ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ K Sudhakar ಅಬ್ಬರದ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಮಂಚೇನಹಳ್ಳಿ ತಾಲೂಕಿನಾದ್ಯಂತ ಡಾಕ್ಟರ್ K Sudhakar ಪ್ರಚಾರ ಮಾಡ್ತಾ ಇದ್ದಾರೆ. ಜೆಡಿಎಸ್ bjp ಮುಖಂಡರೊಂದಿಗೆ ಪ್ರಚಾರ ಸಭೆಯನ್ನು ನಡೆಸಿದ್ದಾರೆ ಡಾಕ್ಟರ್ K Sudhakar. ಅಭಿವೃದ್ಧಿ ಕೆಲಸ, ವಿಕಸಿತ ಚಿಕ್ಕಬಳ್ಳಾಪುರಕ್ಕಾಗಿ ಮತ ಹಾಕ್ತಾರೆ ಅಂತ ಅಭ್ಯರ್ಥಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಮೋದಿಗೆ ಮತ್ತು ನನಗೆ ಜನ ಮತ ನೀಡ್ತಾರೆ ಅನ್ನೋದು ಅವರ ಆತ್ಮವಿಶ್ವಾಸ.
ಕ್ಷೇತ್ರದಲ್ಲಿ ಪ್ರಚಾರ ಭರದಿಂದ ಸಾಗ್ತಾ ಇದೆ. ಇವತ್ತು ಮಂಚೇನಹಳ್ಳಿ ತಾಲೂಕಲ್ಲಿ ಡಾಕ್ಟರ್ ಸುಧಾಕರ್ ಅವರು bjp ಅಭ್ಯರ್ಥಿ ಭರದಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವ್ರನ್ನೇ ಕೇಳೋಣ. ಸರ್, ಹೇಗಿದೆ ಜನದ ರೆಸ್ಪಾನ್ಸ್?
ತಾವೇ ನೋಡ್ತಾ ಇದ್ದೀರಿ, ಬಹಳ ವಿಶೇಷವಾದಂಥ ರೀತಿಯಲ್ಲಿ ಜನರು ಇವತ್ತು ಅಭಿಮಾನದಿಂದ ಪ್ರೀತಿಯಿಂದ ನನಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ನನಗೆ ಬಹಳ ಪೂರ್ಣ ವಿಶ್ವಾಸ ಇದೆ, ಈ ಭಾಗಗಳಲ್ಲಿ ಬಹಳ ಹೆಚ್ಚಿನ ಮತಗಳು ನನಗೆ ಈ ಬಾರಿ ಕೊಡ್ತಾರೆ ಮತ್ತು ಅವರೆಲ್ಲ ಕೂಡ ಮತ್ತೊಮ್ಮೆ ನನ್ನ ಕಡೆಯಿಂದ ಸೇವೆ ಸಿಕ್ಕಬೇಕು, ಮತ್ತೆ ನನಗೆ ಅವಕಾಶ ಸಿಕ್ಕಬೇಕು ಅನ್ನೋ ದೃಷ್ಟಿಯಲ್ಲಿ ಅವರೆಲ್ಲ ಒಂದಾಗಿದ್ದಾರೆ. ಪಕ್ಷಾತೀತವಾಗಿ, ಇಲ್ಲಿ ಯಾವ ಪಕ್ಷ ಅಂತಲ್ಲ, ಯಾವ ಜಾತಿ ಅಂತಲ್ಲ, ಇವತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನನ್ನು ಬೆಂಬಲಿಸೋ ಕೆಲಸ ಇಲ್ಲಿ ಆಗ್ತಾ ಇದೆ.
ಈಗ ನಿಮ್ಮ ಕಾಲಾವಧಿಯಲ್ಲಿ ಎರಡು ತಾಲೂಕುಗಳಾಯ್ತು ಮತ್ತು ಜನ ಯಾಕಾಗಿ ನಿಮಗೆ ಮತ ಹಾಕ್ಬೇಕು ಸರ್?
ಇವತ್ತು ನಾನು ಈ ಜಿಲ್ಲೆಯ ಮಗನಾಗಿ, ಈ ಕ್ಷೇತ್ರದ ಜನ್ಮಭೂಮಿ, ಈ ಕ್ಷೇತ್ರ ನನ್ನ ಜನ್ಮಭೂಮಿ, ನನ್ನ ಕರ್ಮಭೂಮಿ, ಒಬ್ಬ ಸ್ಥಳೀಯ ಅಭ್ಯರ್ಥಿ. ಕಳೆದ ಹದಿನೈದು ವರ್ಷಗಳಲ್ಲಿ ನಾನು ಏನು ಅಭಿವೃದ್ಧಿ ಮಾಡಿದ್ದೇನೆ, ಕಣ್ಣಿಗೆ ಕಾಣಿಸುವಂಥ ಅಭಿವೃದ್ಧಿ. ಅದು ನೀರಾವರಿ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಪ್ರವಾಸೋದ್ಯಮ ಕ್ಷೇತ್ರ, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ನನ್ನದೇ ಆದಂಥ ಸೇವೆ, ನನ್ನದೇ ಆದಂಥ ಕೊಡುಗೆ ಈ ಜಿಲ್ಲೆಗೆ, ನನ್ನ ಕ್ಷೇತ್ರಕ್ಕೆ ನೀಡಿದ್ದೇನೆ. ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೊಟ್ಟಿದ್ದೇನೆ. ಹಾಗಾಗಿ ಈ ಭಾಗದ ಜನರು ನನಗೆ ಆಶೀರ್ವಾದವನ್ನು ಮಾಡ್ತಾರೆ.
ಈಗ ಎಲ್ಲ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಪ್ರಸಿದ್ಧ ಯಾತ್ರಾ ಸ್ಥಳಗಳನ್ನು ಹೊಂದಿರತಕ್ಕಂಥ ಚಿಕ್ಕಬಳ್ಳಾಪುರ, ಅದರಲ್ಲೂ ಈ ಆದಿಯೋಗಿ ಬಂದ ಮೇಲೆ ಇನ್ನಷ್ಟು ಪ್ರವಾಸಿಗರು ಬರ್ತಕ್ಕಂಥ ಜಾಸ್ತಿ ಆಗ್ತಾ ಇದೆ. ಮುಂದಿನ ನೀವೇನಾದ್ರೂ ಮತ್ತೆ ಎಂ ಪಿ ಆದ್ರೆ ಏನೆಲ್ಲ ಯೋಜನೆಗಳಿದೆ ಸರ್ ಚಿಕ್ಕಬಳ್ಳಾಪುರಕ್ಕೆ?
ಇದೇ ನನ್ನ ಪ್ರಣಾಳಿಕೆ, ಅದನ್ನು ಬಿಡುಗಡೆ ಮಾಡ್ತೀನಿ. ಮುಂದಿನ ಐದು ವರ್ಷದಲ್ಲಿ ಏನು ಮಾಡ್ತೀನಿ ಅಂತ ತಾವೇ ನೋಡಿ.
ಇದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿ ಸುಧಾಕರ್ ಅವರ ಮಾತು. ಶಶಾಂಕ್ ಜೊತೆ ಸುರೇಶ್ ಬಾಬು, ಟಿವಿ ಫೈವ್, ಚಿಕ್ಕಬಳ್ಳಾಪುರ.